ಕುಡಚಿ ಠಾಣೆ ವ್ಯಾಪ್ತಿಯಲ್ಲಿ ಹೋಳಿ ಹಾಗೂ ರಂಜಾನ್ ಹಬ್ಬದ ನಿಮಿತ್ತವಾಗಿ ಶಾಂತಿ ಸಭೆ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ವೃತ್ತ ನಿರೀಕ್ಷಕ ರತನ್ ಕುಮಾರ್ ಜಿರ್ಗ್ಯಾಳ್ ನೇತೃತ್ವದಲ್ಲಿ ಹೋಳಿ ಹಾಗೂ ರಂಜಾನ್ ಹಬ್ಬದ ಶಾಂತಿ ಪಾಲನಾ ಸಭೆ ನಡೆಯಿತು.
ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ.
ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು.
ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು.
ಸಿಪಿಐ ರತನ್ ಕುಮಾರ್ ಜಿರ್ಗ್ಯಾಳ್ ಮಾತನಾಡಿ, ಭಾರತ ದೇಶದಲ್ಲಿ ಹೋಳಿ ಒಂದು ಯುವಕರ ಏಕೈಕ ದೊಡ್ಡ ಹಬ್ಬ ಆಗಿರುವುದರಿಂದ ನಾವು ಯಾರಿಗೂ ಕೂಡ ಒತ್ತಾಯದಿಂದ ಬಣ್ಣ ಹಚ್ಚುವುದಾಗಲಿ, ವಾಹನಗಳನ್ನು ಓಡಿಸುವುದಾಗಲಿ ಮಾಡದೆ, ಯಾವುದೇ ಅಹಿತಕರ ಘಟನೆಗೆ ಆಸ್ಪದ ನೀಡದೆ ಹಬ್ಬವನ್ನು ಸಾಮರಸ್ಯ ಸಂತೋಷದಿಂದ ಆಚರಿಸಬೇಕಾಗಿ ತಿಳಿಸಿದರು.
ಈ ಸಭೆಗೆ ಕರೆ ಕೊಟ್ಟಂತ ನಮ್ಮ ಕುಡಚಿ ಪೊಲೀಸ್ ಠಾಣೆ ಪಿ ಎಸ್ ಐ ಕಾಪಾಡೋದು ನಮ್ಮ ಆದ್ಯ ಕರ್ತವ್ಯ. ಯಾಕಂದ್ರೆ ಎಲ್ಲ ಕಡೆನೂ ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಸರಿ ಅನ್ನಕ್ ಬರಂಗಿಲ್ಲ. ಯಾಕಂದ್ರೆ ನಮ್ಮ ಕ ಕೈ ನಾವು ಮುಷ್ಟಿ ನೋಡಿ ಅಂದ್ರೆ ಐದು ಬಾರ್ ಸಮನಾಗಿರಂಗಿಲ್ಲ. ಆದ್ರೂ ಸಹ ನಮ್ಮ ಇಲಾಖೆ ಏನ್ ಮಾಡ್ತೈತಿ, ಬಹಳಷ್ಟು ಜನ ಇದು ತಿಳುವಳಿಕೆ ಹೇಳಿ ಯಾವ ತಮ್ಮ ಹಬ್ಬ ಹರಿದಿನ ಆಚರಣೆ ಮಾಡ್ತಾರಲ್ಲ, ಶಾಂತ ರೀತಿಯಿಂದ ಸುವ್ಯವಸ್ಥಿತವಾಗಿ ಯಾವುದೇ ಏನೋ ತೊಂದರೆ ಆಗಲ್ಲ, ಏನೋ ತೊಂದರೆ ಹಂಗೆ ಕಂಡು ಬರ್ತಾನೆ ಮುಂಚಿತವಾಗಿ ನಮ್ಗೆ ಮಾಹಿತಿ ತಿಳಿಸ್ಬೇಕಷ್ಟ ಏನಿಲ್ಲ. ಈಗ ಈಗಾಗಲೇ ನಮ್ಮ ಪಿ ಎಸ್ I Preetham ಅವರೆಲ್ಲ ಹೇಳ್ಯಾರ ತಮ್ಮ ಬಗ್ಗೆ ಎಲ್ಲ ಶಾಂತಿ ಸುವ್ಯವಸ್ಥೆಯಿಂದ ಕಾಪಾಡ್ತೀರಿ, ಹಿರಿಯರೆಲ್ಲರೂ ಕೈ ಜೋಡಿಸ್ತೀರಿ ಅಂತ ನಮ್ಮ ಭಾವನೆ ಐತಿ. ಹ್ಮ್ ಈ ಹಿಂದೆ ನೀವು ಮಾಡಿರಿ, ಈಗಲೂ ಮಾಡ್ತೀರಿ, ಮುಂದಿನ ಮಾಡ್ ಮಾಡ್ತೀರಿ ಅಂತ ನನ್ನ ನಂಬಿಕೆ ಐತಿ. ಎಲ್ಲಾ ಧರ್ಮ ಎಲ್ಲಾ ಜಾತಿ ಜನ ಸೇರಿ ಕಿಶಿಂದ ಆಚರಣೆ ಮಾಡ್ತೀರಿ, ಆಚರಣೆ ಮಾಡ್ರಿ. ಏನು ನಿಮ್ಮ ಸಂಪ್ರದಾಯ ನಿಯಮ ನಿಷ್ಠೆ ಐತಿ, ಅದಕ್ಕೆ ನಾವು ಯಾವುದು ಬಾಧಕರಾಗಿಲ್ಲ ಅಥವಾ ನಿಮ್ಗೆ ಇದು ಮಾಡಂಗಿಲ್ಲ. ಇಷ್ಟೇ ಏನೈತಿ ಕರೆಕ್ಟಾಗಿ ನಿಯಮ ಪ್ರಕಾರ ವೇಳೆ ಏನೈತಿ ನಿಮ್ ಬಣ್ಣದ ಇವತ್ತು ಕಾಮದಹನ ಐತಿ, ನಿಮ್ ಸಂಪ್ರದಾಯದ ತಕ್ಕಂತೆ ಕಾಮದಹನ ಮಾಡ್ರಿ. ಸಾರ್ವಜನಿಕರಿಗೆ ಇತರಿಗೆ ಹೋಗೋದು, ಯಾಕಂದ್ರೆ ಮೇನ್ ರೋಡ್ ಐತಿ, ಸ್ವಲ್ಪ ತೊಂದರೆ ಕೊಡಕ್ ಹೋಗ್ಬೇಡ್ರಿ. ನಾಳೆ ಆದ್ರೂ ಹೋಳಿ ಹಬ್ಬದ ಆಚರಣೆ ಮಾಡಕ್ಕೆ ಮಾಡ್ಕೊಳ್ರಿ. ಓಕೆ.
ಸಭೆಯಲ್ಲಿ ಕುಡಚಿ ಠಾಣೆ ಪಿಎಸ್ಐ ಪ್ರೀತಂ ನಾಯಿಕ್ ಮಾತನಾಡಿ, ಭಾರತ ಒಂದು ಹಬ್ಬಗಳ ದೇಶವಾಗಿದ್ದು ಹಿಂದೂಗಳ ಕೊನೆಯ ಹಬ್ಬ ಹೋಳಿಯಾಗಿದೆ.
ಹೊಸ ವರ್ಷ ಯುಗಾದಿಯಿಂದ ಹಬ್ಬಗಳು ಪ್ರಾರಂಭವಾಗುತ್ತವೆ. ಕುಡಚಿ ಠಾಣಾ ವ್ಯಾಪ್ತಿಯಲ್ಲಿ ಇಲ್ಲಿಯವರೆಗೆ ಯಾವುದೇ ಭಾಗದಲ್ಲಿ ಹೋಳಿ ಹಾಗೂ ರಂಜಾನ್ ಹಬ್ಬದಲ್ಲಿ ಅಹಿತಕರ ಘಟನೆಗಳು ಜರುಗಿರುವುದಿಲ್ಲ. ಕುಡಚಿ ಒಂದು ಸೌಹಾರ್ದತೆಯ ಹೃದಯ ಭಾಗವಾಗಿದ್ದು, ಯಾರಿಗಾದರೂ ಕೂಡ ಒತ್ತಾಯಪೂರ್ವಕವಾಗಿ ಬಣ್ಣ ಹಚ್ಚುವುದಾಗಲಿ, ರಾಸಾಯನಿಕ ಬಣ್ಣಗಳನ್ನು ಬಳಸುವುದಾಗಲಿ, ವಾಹನಗಳನ್ನು ತಡೆಯುವುದು, ವಾಹನಗಳನ್ನು ಸೈಲೆನ್ಸರ್ ತೆಗೆದು ವೀಲಿಂಗ್ ಮಾಡುವುದನ್ನು ಮಾಡದೆ ಇನ್ನು ಮುಂದೆಯೂ ಕೂಡ ಎಲ್ಲರೂ ಸೌಹಾರ್ದಯುತವಾಗಿ ಹಬ್ಬಗಳನ್ನು ಆಚರಣೆ ಮಾಡುವ ಮೂಲಕ ಒಂದು ಒಳ್ಳೆಯ ಹೆಸರು ಉಳಿಸಿಕೊಳ್ಳಬೇಕು ಎಂದರು.
ವ್ಯಕ್ತಿಗಳನ್ನ ಇಂಥವು ಇಂಥ ವ್ಯಕ್ತಿ ಹಿಂಗ್ ಮಾಡಾಕತ್ತಾನ ಅಂತ ಹೇಳಿದ್ರ ಅಂದ್ರೆ ನಾವು ಒಂದ್ ಏನಾರ ಒಂದು ಮುಂಜಾಗ್ರತೆ ಕ್ರಮ ಕೈಗೊಳ್ತೀವಿ. ನಮ್ ಸೈಲೆಂಟ್ ವರ್ಕ್ ಅಂತ ಈಗ ತೊಗೊಂಬರ್ದು ದಡಪಡ ದಡಪಡ ಮಾಡಂಗಿಲ್ಲ, ಸೀದಾ ಜೇಸಿ ಮಾಡ್ತೀವಿ. ಈ ಮತ್ತು ಹೋಳಿ ಹಬ್ಬದ ನಿಮಿತ್ತ ನಾವೇನ್ ಪ್ರಿಕಾಷನರಿ ಆಕ್ಷನ್ ಮಾಡ್ತೀವಲ್ಲ, ಪಕ್ಕಾ ಜೇಸಿ ಆಗತ್ತೆ ಹಂಡ್ರೆಡ್ ಪರ್ಸೆಂಟೇಜ್. ಅಂದ್ರ ರಿಮ್ಯಾಂಡ್ ಅಂದ್ರೆ ಜೈಲ್ಗೆ ಹೋಗ್ತೀರಿ. ಈ ಹಬ್ಬ ಗಲಾಟೆ ಸಂಘರ್ಷಗಳನ್ನ ಮಾಡ್ಕೊಂಡಿದ್ದ ಕರೆ ಆದ್ರೆ ಪಕ್ಕಾ ಜೈಲ್ಗೆ ಹೋಗ್ತೀರಿ. ಈ ವ್ಯವಸ್ಥೆದಾಗ ನೀವು ಶಾಂತಿ ಇರೋದು ಚಲೋ, ಮತ್ತು ನೀವು ಪಬ್ಲಿಕ್ ಸಹಕಾರ ನಮಗ್ ಕೊಡೋದು ಚಲೋ, ಆಮೇಲೆ ಶಾಂತಿ ಬಯಸೋದು ಚಲೋ. ಈಗ ಹೇಳಿದ್ರು ಹೋಳಿ ಹಬ್ಬ ಎಲ್ಲರೂ ಒಂದೊಂದ್ ತರ ಹೇಳಿದ್ರು, ಬಟ್ ಅದ ನಮ್ಮ ಹಿಂದೂ ಹಿಂದೂ ಸಂಪ್ರದಾಯ ಪ್ರಕಾರ ಹಬ್ಬದ ಕೊನೆ ಹಬ್ಬ ನಮ್ದು ಇದು. ಅಂತಂದ್ರ ಲಾಸ್ಟ್ ಎಲ್ಲಾ ಮುಗಿಸ್ಕೊಂಬಂದ್ ಒಯ್ಕೋದಂತ ಅಂದ್ರ ಕಾಮ ಕಾಮದಾನ ಅಂತ ಅಂತಾರ. ಕಾಮದಾನ ಅಂದ್ರೆ ಅವನು ದೊಡ್ಡ ದುಷ್ಟ ಮನುಷ್ಯ ಅಂತ, ತುಡುಗು ಮಾಡ್ತಿದ್ದ, ನಾ ಕೇಳ್ಪಟ್ಟದ ವಿಷಯಗಳು ಇವೆಲ್ಲ. ಅವನನ್ನ ದಹನ ಮಾಡಿ ಇಲ್ಲಿಂದ ಕೆಟ್ಟದ್ದೆಲ್ಲ ಸುಟ್ಟು ಹೋಗಿ ಇನ್ನು ಮುಂದಿನಿಂದ ನಾವು ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತೀವಿ. ಕಾಮದಹನ ಅಂತಂದ್ರೆ ಕೆಟ್ಟ ವ್ಯಕ್ತಿಯನ್ನ ಸುಡುವುದು. ಇಲ್ಲಿಂದ ನಮ್ದು ಹೊಸ ಹಬ್ಬಗಳು ಸ್ಟಾರ್ಟ್ ಆಗ್ತವೆ, ಹಿಂದೂ ಹಬ್ಬಗಳು. ಯುಗಾದಿ ಅದು ಫಸ್ಟ್, ಅದು ಅದನ್ನ ಸುಟ್ಟು ಒಳ್ಳೇದನ್ನ ಮಾಡ್ಕೊಂತ ಹೋಗುದು. ಅದ್ ನೀವು ಒಳ್ಳೇದು ಮಾಡ್ ಅಂದ್ರ ಕೆಟ್ಟದನ್ನ ಸುಟ್ಟು ನಾವು ಒಳ್ಳೇದ್ ಮಾಡೋದಕ್ಕೆ ಖುಷಿ ಪಡೋದಕ್ಕೆ ಬಣ್ಣ ಹಚ್ಕೋತಾರ, ಕೆಟ್ಟದ್ದು ಮಾಡಕ್ ಬಣ್ಣ ಹಚ್ಚಂಗಿಲ್ಲ. ಹೌದಾ? ಅದಕ್ ಒಳ್ಳೇದು ಬಯಸೋನು. ಮನುಷ್ಯ ಮನುಷ್ಯನನ್ನು ಪ್ರೀತಿಸೋದು ಕಲಿ, ಮಾನವ ತತ್ವಗಳನ್ನ ಅಳವಡಿಸ್ಕೊಳ್ಳು. ಬಟ್ ಇಲ್ಲಿ ತನನು ನಾ ನೋಡಿದಂಗ ಕುರ್ಚಿ ಬಾಳ ನನಗೆ ಇಷ್ಟೆಲ್ಲ ಇದ್ರು ಬಾಳ ಬಾಳ ಇಂಟ್ರೆಸ್ಟ್ ಬರ್ತೈತಿ, ಪ್ರೀತಿ ಬರ್ತೈತಿ. ಯಾಕಂದ್ರ ನೀವು ಹೃದಯ ಹೃದಯವನ್ನು ಆಳ್ತೀರಿ. ಇಷ್ಟೆಲ್ಲ ಇದ್ರು ಬಾಯಿ ಬಾಯಿ ಒಂಥರ ಏನೋ ಕೂಡ್ತೀರಲ್ಲ, ಅದು ಬಾಳ ಖುಷಿ ಅನಿಸ್ತತ್ ನಮ್ಗೆ. ಆರೂವರೆ ತನ, ಮುಖ ಆರು ಮುಕ್ಕಾಲ್ ತನ ನೀವು ರೋಜಾ ಹಿಡಿದು ಬೇಜವಾಬ್ದಾರಿತನ ಅಂತ ಮಾಡುವಂತ ಆಚರಣೆಗಳನ್ನ ಮಾಡಿದ್ರ ಈ ವೀಲಿಂಗ್ ಮಾಡ್ತಿರಲ್ಲ, ವೀಲಿಂಗ್ ಮಾಡೋದು ಕೆಂಪು ಹಚ್ಚುವುದು, ಬಳಚೂರು ಬಣ್ಣ ಕಣ್ಣಾಗ ಹೋದು ಅಂದ್ರ ಎಫೆಕ್ಟ್ ಆಗ್ತಾವ. ಅಂತ ಬಣ್ಣಗಳನ್ನ ಅವಾಯ್ಡ್ ಮಾಡಿ ನ್ಯಾಚುರಲ್ ನ್ಯಾಚುರಲ್ ಏನ್ ಸಿಗ್ತದಲ್ಲ ಅದನ್ನ ಮಾಡ್ಬೇಕು. ಆಮೇಲೆ ನಾವು ಸಾಂಪ್ರದಾಯಿಕ ಸೊಗಡುಗಳೇನದಲ್ಲ ಅವನ್ನ ಆಚರಣೆ ಮಾಡೋದು ಕಲೀರಿ, ಬೆಳ್ಸ್ಕೊಂಡ್ ಹೋಗ್ರಿ. ಅದು ನಿಮಗೂ ಖುಷಿ ಕೊಡ್ತತಿ, ಅದು ಒಳ್ಳೇದ್ ಅನಸ್ತತಿ. ಅದನ್ ಬಿಟ್ಟು ನೀವು ಈ ಏನೋ ಹೆರಿ ಹಚ್ತಾರೆ, ಈಗ ಹೆರಿ ಪೇಂಟು, ಆಮೇಲೆ ಕೆಲವು ಕೆಮಿಕಲ್ಸ್ ಇರ್ತಾವ, ಅದ್ರೊಳಗೆ ಬಳಚೂರು ಬಣ್ಣ ಅಂತ ಒಂದ್ ಬರ್ತದ, ಅದನ್ನ ಕಾಡ್ಬಾರ್ದು. ಕಣ್ಣಾಗ ಹೋತಂದ್ರ ಕಣ್ಣು ಸ್ವಲ್ಪ ಹೋಗೋ ಸಾಧ್ಯತೆ ಇರ್ತೈತಿ. ಎಲ್ಲ ಅವಾಯ್ಡ್ ಮಾಡ್ರಿ. ಆಮೇಲೆ ಅನ್ನೆಸೆಸರಿ ನನಗ ಇಷ್ಟ ಇಲ್ಲ ಅಂತಂದ್ರ ನನ್ನ ಸ್ವಾತಂತ್ರ್ಯ ಅದು. ನನಗ್ ಬಣ್ಣ ಆಡೋದು ನನ್ಗೆ ಇಷ್ಟ ಇಲ್ಲ ಅಂತಂದ್ರ ಒತ್ತಾಯ ಪೂರ್ವಕ ಹಚ್ಚೋದು ಯಾರ್ದು ಹಕ್ಕಲ್ಲ, ಮಾಡ್ಲಿ. ಒತ್ತಾಯ ಪೂರ್ವ ಪೂರ್ವಕವಾಗಿ ಅವನಿಗೆ ಇನ್ನೊಬ್ಬನಿಗೆ ಎರಚೋದು ತಪ್ಪು, ಅವನು ಆಡ್ಲಿ. ಅದೇ ಸ್ಕೂಲು ಕಾಲೇಜು ಮಕ್ಕಳಿಗೆ ಬೇಕಂತ ಬಸ್ಸಿಗೆ ಗೊಜ್ಜೋದು, ಕಾರ್ಗಳಿಗೆ ಏನಾದ್ರು ತತ್ತಿ ಹೊಡಿಯೋದು, ಇವೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಅನ್ನ ಬಿಡುದು. ಮಾಡಿದ್ವಿ ನಾವು ಫಂಕ್ಷನ್ ವಿಸಿ ಇರೋದು ಇವತ್ತು ಒಂದ್ ಸ್ವಲ್ಪ ವಿಸಿ ಅದ, ವಿಡಿಯೋ ಕಾನ್ಫರೆನ್ಸ್ ಮೀಟಿಂಗ್ ಅದ. ಆ ಮೀಟಿಂಗ್ ಇರೋದ್ರಿಂದ ಸಾಹೇಬ್ರೆಲ್ಲ ಅಟೆಂಡ್ ಆಗಿದ್ದಾರೆ.
ಇದೇ ಸಂದರ್ಭದಲ್ಲಿ ಜಯಕುಮಾರ್ ಸನದಿ, ಸರ್ಫರಾಜ್ ಕರೀಂ ಖಾನ್, ಶಿವಾನಂದ್ ಲಖನ್ಗಾಂವ್, ಪ್ರಸಾದ್ ಶಿಂಗಿ, ಬಾಬಾಜಾನ್ ಬಿಚ್ಚು ಹಾಗೂ ಇತರರು ತಮ್ಮ ಸಲಹೆ ಸೂಚನೆಗಳನ್ನು ಹಂಚಿಕೊಂಡರು.
ಪ್ರೀತಿಯಿಂದ ಆಚರಣೆ ಮಾಡ್ರಿ, ಪ್ರೀತಿಯಿಂದ ಎಂಜಾಯ್ ಮಾಡ್ಬೇಕು. ಯಾವ್ದು ಹಬ್ಬ ಮಾಡ್ಬೇಕಾದ್ರೆ ಗುರು ಹಿರಿಯರು ನಮಗ್ ಹಬ್ಬ ಹುಣ್ಣಿಮೆಗಳು ಯಾಕೆ ಮಾಡಿ ಕೊಟ್ಟಿರ್ತಂದ್ರ ನಮ್ಮ ಆಚರಣೆಗಳು ಆ, ನೆನಪಿಸಿಕೊಳ್ಬೇಕು ನಾವು. ಅದ್ರ ಸಲುವಾಗಿ ಹಬ್ಬಗಳನ್ನು ಇಟ್ಟಾರ ಇಟ್ಟಾರ. ಈ ಪ್ರೀ ಬಣ್ಣ ಹಚ್ಚೋದು ಯಾಕಂತಂದ್ರ ಪ್ರೀತಿಯಿಂದ ಒಬ್ರಿಗೊಬ್ರಿಗೆ ಬಣ್ಣ ಹಚ್ಚೋದ್ರಿಂದ ನಮ್ಮ ಪ್ರೀತಿ ಬಾಂಧವ್ಯ ವಾಡಸ್ತೈತಿ ಅಂತೇಳಿ ಅವ್ರು ಈ ಈ ಹೋಳಿ ಹುಣ್ಣಿಮೆ ಇಟ್ಟಾರ. ರಾತ್ರಿ ಕಾಮನ್ ಸುಟ್ಟು ಬೆಳಿಗ್ಗೆ ಬಣ್ಣ ಆಡೋದು ಉದ್ದೇಶ ಏನು? ನಾವೆಲ್ಲರೂ ಪ್ರೀತಿ ಬಾಂಧವ್ಯದಿಂದ ಇರಬೇಕು. ಬಣ್ಣ ಹಚ್ಚಿ ಆಡೋದ್ರಿಂದ ಬಣ್ಣ ಬಣ್ಣದಿಂದ ನಮ್ಮ ಬಣ್ಣದ ಪ್ರೀತಿಗಳನ್ನು ಹಂಚ್ಕೋಬೇಕಂತೇಳಿ. ಈ.
ನಮ್ಮಲ್ಲಿ ಜಾಗೃತ ಆಗ್ಬೇಕು. ಯಾಕ ನಾವೆಲ್ಲರೂ ಒಂದೇ ಮತ್ತು ಅಷ್ಟ ಶಿಷ್ಟಾಚಾರದಿಂದ ನಾವು ಹಬ್ಬಗಳನ್ನು ಆಚರಣೆ ಮಾಡದೆ ಹೋದಲ್ಲಿ ನಮಗೆ ಯಾವುದೇ ರೀತಿಯಿಂದ ಶಾಂತತಾ ಶಾಂತತೆಯ ಭಂಗ ಆಗುವುದಿಲ್ಲ ಅಂತ ನನ್ನ ಅನಿಸಿಕೆ. ಇದಕ್ಕ ಎಲ್ಲರೂ ಹೆಚ್ಚೇನೈತಲ್ಲ ನಮ್ಮದೇ ಆದಂತ ನಿಟ್ಟಿನಲ್ಲಿ ಆಯಾ ಧರ್ಮದವರು ಆಯಾ ಒಂದು ವಿಚಾರದಲ್ಲಿ ಯಾನೋ ಒಂದು ಹಬ್ಬ ಆಚರಣೆ ಮಾಡಿದವರು ಆಚರಣೆ ಮಾಡ್ಬೇಕಂತ ಅದನ್ನು ನಾವು ಮನದಲ್ಲಿ ಇಟ್ಕೋಬೇಕು.
में हम सब लोग मिलकर, क्योंकि जो है अगर कोई होली के दिन अगर कोई भाई उड़ाता है, कल- रंग उड़ाता है, तो उसके दिल में कुछ नफरत नहीं रहती, बल्कि अपनी इस दूसरे भाई की ईद समझ कर उसको उड़ाता है। तो उसको जो है गलत निगाह से ना देखें, उसकी भी ईद है, समझ लेना कि हमारी भी ईद उसके साथ होली हो गई, ये समझकर एक दूसरे को संभाल कर जो है ईद मनाए और पीसफुली मनाए। कुछ भी होता है तो हमारे गांव का नाम खराब होता है, अच्छा होता है तो हमारे गांव का नाम ऊपर जाता है। क्योंकि कुर्सी को देखकर इस बात को नजर रखें कि भाई हम जो कुछ करेंगे कुर्सी का नाम होगा। तो मेरी सबसे रिक्वेस्ट है।
ನಮ್ಮಲ್ಲಿ ಅದಾವು. ಇವತ್ತು ಹೋಳಿ ಹಬ್ಬ ಮೌಖಿಕವಾಗಿರ್ತಕ್ಕಂಥ ಒಂದು ಜಾನಪದ ಕಲೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಹಬ್ಬ. ಇದೇ ರೀತಿಯಾಗಿರ್ತಕ್ಕಂಥ ನಾನಾ ಹಬ್ಬಗಳನ್ನು ನಾವೆಲ್ಲ ಆಚರಣೆ ಮಾಡ್ತೇವೆ. ಆ ರೀತಿಯಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇದು ಈ ವರ್ಷ ರಂಜಾನ್ ಹಾಗೂ ಹೋಳಿ ಹಬ್ಬಗಳ ಜೊತೆಗೆ ಬಂದಿರುವುದರಿಂದ ನಮ್ಮ ಕುಡಚಿ ಪಟ್ಟಣದ ಪೊಲೀಸ್ ಠಾಣಾಧಿಕಾರಿಗಳಾಗಿರ್ತಕ್ಕಂಥ ಸರು ಈ ಒಂದು ಶಾಂತಿಯುತ ಆಗಿರ್ತಕ್ಕಂಥ ಎರಡೂ ಹಬ್ಬಗಳನ್ನು ಆಚರಣೆ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಶಾಂತಿ ಸಭೆಯನ್ನು ಕರೆದಿದ್ದಾರೆ. ಅದಕ್ಕಾಗಿ ಅವರಿಗೆ ಧನ್ಯವಾದಗಳು ಹೇಳುತ್ತಾ ನಾನು ನಾಲ್ಕು ಮಾತ್ರ ಮುಗಿಸ್ತೇನೆ.
ಅದು ನಮ್ಮ ಸಂಸ್ಕೃತಿ ಅಲ್ಲ. ಯಾಕಂದ್ರೆ ಅವರು ಯಾವುದೇ ಒಂದು ಕಾರ್ಯನಿಮಿತ್ತವಾಗಿ ಒಂದು ಮದುವೆ ಮುಂಜಿ ಯಾವುದೇ ಒಂದು ಕಾರ್ಯಕ್ಕೆ ಹೋಗ್ತಿರ್ತಾರೆ, ಅದು ಸರಿಯಲ್ಲ ಮತ್ತು ಅದು ನಮ್ದು ಸಂಸ್ಕಾರ ಅಲ್ಲ. ಯಾಕ ನಮ್ದು ಹೆಂಗೈತಂದ್ರ ನಾವು ಒಬ್ರಿಗೊಬ್ರಿಗೆ ಆತ್ಮೀಯವಾಗಿ ಬಣ್ಣ ಹಚ್ಕೊಂಡು ನಾವು ಖುಷಿ ಪಡುವಂತ ಒಂದು ಕಾರ್ಯಕ್ರಮ ಇರೋದು. ಆ ಬಸ್ನವ್ರಿಗೆ ಬೋನ ಇದನ್ನ ಎಲ್ಲಿ ಬಣ್ಣ ಹಚ್ಚೋದು, ಕಾರ್ ಗಾಡಿಗೆ ಎಲ್ಲಿ ಅದು ನೀವು ಗೊಜ್ಜೋದು, ಎಲ್ಲಿ ರೈಲ್ವೆ ಹೋಗ್ತಿರ್ತಾರೆ ರೈಲ್ವೆ ಸ್ಟೇಷನ್ ಕೆಲವು ಜನ ಅವ್ರಿಗೆ ಬಣ್ಣ ಗೊಜ್ಜೋದು, ಇಂಥದ್ದೆಲ್ಲ ಆಗ್ಬಾರ್ದು ಅದು.
ಸಭೆಯಲ್ಲಿ ಹಿರಿಯರಾದ ಶಾಂತಾರಾಮ್ ಸನ್ನಕ್ಕಿ, ಅಜಿತ್ ಘಾಳಿ, ಚಿದಾನಂದ್ ಮಿಠಾರೆ, ಆಮದ್ ಸಂದರ್ವಾಲೆ, ಅಶೋಕ್ ಭಾವಿ, ರಮೇಶ್ ಶಿಂಗಾಡಿ, ತೋಫಿಕ್ ಓಮ್ನಿ, ಎಎಸ್ಐ ಸುರೇಶ್ ಕಲ್ಯಾಣ್ಪುರ್ಕರ್, ಅಣ್ಣಪ್ಪ ಮಂಗಸೂಳಿ, ಸೋಮು ಹಳಕಿ, ಬಾನಪ್ಪ ಕೋತ್, ಗ್ರಾಮಸ್ಥರು ಇತರರು ಉಪಸ್ಥಿತರಿದ್ದರು. ಪೇದೆ ಸಂಗಮೇಶ್ ನಾಯಿಕ್ ನಿರೂಪಿಸಿದರು. ಪಂಚ್ ನ್ಯೂಸ್ಗಾಗಿ ಕುಡಚಿಯಿಂದ ಸಂಜೀವ್ ಬ್ಯಾಕುಡೆ.